ಈ ಕ್ಷಣಕ್ಕೂ ಯಾರಾದರೂ ವೋಟ್ ಹಾಕದೇ ಇದ್ದರೆ ದಯವಿಟ್ಟು ಎದ್ದು ನಡೀರಿ, ಬೂತ್ ಕಡೆಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳಿ. ಆರೂವರೆ ಆಗಲಿ ಆರು ಕಾಲಾಗಲಿ ನಿಮ್ಮಿಂದ ವೋಟ್ ತಗೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಈಗೇನಾದರೂ ನೀವು ವೋಟ್ ಮಾಡಿದ್ರೆ ಸೊ ಯಾರಿಗಾದ್ರೂ ಪ್ರಶ್ನೆ ಮಾಡಲಿಕ್ಕೆ ನಿಮಗೊಂದು ರೈಟ್ಸ್ ಥರ ಇರುತ್ತೆ ಮುಂದೆ ಆಳುವವರನ್ನು. ಎಷ್ಟೋ ವರ್ಷಗಳ ಕಾಲ ಅವ್ರು ಸರಿ ಇರಲಿಲ್ಲ, ಇವ್ರು ಸರಿ ಇರಲಿಲ್ಲ ಅಂತ ಹೇಳಿದಾಗ ನಿಮಗೊಂದು ಆಯ್ಕೆ ಕೂಡ ಅಲ್ಲಿರುತ್ತೆ. ನಿಮ್ಗೆ ಯಾರು ಸರಿ ಅನ್ನಿಸ್ತಾರೋ ಅವ್ರಿಗೆ ನೀವು ವೋಟ್ ಮಾಡಬಹುದು. ಒಣಗ್ತಾ ಕೂತ್ಕೋಬೇಕಾಗತ್ತೆ ಐದು ವರ್ಷಗಳ ಕಾಲ. ಇವತ್ತು ಎದ್ದು ನಡೆದು ಏ ನಿಮ್ಗೆ ಯಾರು ಒಳ್ಳೆಯವರು ಅನಿಸ್ತಾರೋ ಅವ್ರಿಗೆ ವೋಟ್ ಮಾಡಿ. ಅಭಿವೃದ್ಧಿ ಮಾಡಿದರೆ ವೋಟ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು ಕೇಳಿದರೆ ವೋಟ್ ಮಾಡಿ, ನಿಮ್ಮ ಕಷ್ಟಗಳಿಗೆ ಕೇಳಿದರೆ ವೋಟ್ ಮಾಡಿ, ಆ ವ್ಯಕ್ತಿ ಆ ಸಂಸದ ನಿಮ್ಮ ಕೈಗೆ ಸಿಗ್ತಾ ಇದ್ದರೆ ವೋಟ್ ಮಾಡಿ, ಒಳ್ಳೆ ಮನುಷ್ಯ ಅನಿಸಿದ್ರೆ ವೋಟ್ ಮಾಡಿ. ತಕರಾರೇನಿಲ್ಲ, ಯಾವುದೇ ಪಾರ್ಟಿಯವರಾದರೂ ಇಷ್ಟೇ. ಆದರೆ ವೋಟ್ ಮಾಡಿದೆ ಅಂತ ಕೂತ್ಕೊಂಡು ಗೊಣಗಬೇಡಿ ಅನ್ನೋದು. ವಿಶೇಷವಾಗಿ ಯುವಕರು ವೋಟಿಂಗ್ ಕಡೆಗೆ ಬರ್ತಾ ಇಲ್ಲ ಅಂತ ನಾವು ಕೇಳ್ಪಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ದೊಡ್ಡ ಮಟ್ಟದಲ್ಲಿ ಬಂದಿದ್ದರೆ ಸ್ವಾಗತ. ದೊಡ್ಡ ಮಟ್ಟದಲ್ಲಿ ಯುವಕರು ಈ ಬಾರಿ ವೋಟಿಂಗ್ಗೆ ಬಂದಿಲ್ಲ ಅಂಥೇಳಿ ಫಸ್ಟ್ ಟೈಮ್ ವೋಟರ್ಸು ಅಷ್ಟು ಕೋಟಿ ಇದ್ದಾರೆ, ಇಷ್ಟು ಕೋಟಿ ಎಲ್ಲ ಮಾತನಾಡ್ತಾ ಇದ್ವಿ. ಮೊದಲ ಬಾರಿಯ ಮತದಾರರು ಮತ್ತು ಮೊದಲ ಬಾರಿಯ ಮತದಾರರು ಮತ್ತು ಯುವ ಮತದಾರರು ಸೇರಿದ್ರೆ ಒಂದು ಇಪ್ಪತ್ತೆರಡು ಕೋಟಿ ಜನ ವೋಟ್ ಮಾಡಬೇಕು ಈ ಬಾರಿ. ಇಪ್ಪತ್ತೆರಡು ಕೋಟಿ ಜನ. ಸೊ ಕೆಲವು ಕಡೆ ಕಾಣಿಸ್ತಾ ಇದ್ದಾರೆ, ಹಲವು ಕಡೆ ಕಾಣಿಸ್ತಾ ಇಲ್ಲ. ಸೊ ಹಾಗೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಮತಗಟ್ಟೆಗಳಿಗೆ ಹೋಗಿ ವೋಟ್ ಮಾಡಿ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇದುವರೆಗೂ ಕೂಡ ಶೇಕಡ ಅರವತ್ತ್ಮೂರು ಪಾಯಿಂಟ್ ಒಂಬತ್ತು ಸೊನ್ನೆ, ಇದು ಸರಾಸರಿ ಬರುತ್ತೆ. ಎಲ್ಲ ಪರ್ಸೆಂಟೇಜ್ ಒಂದು ಕಡೆ ಸೇರಿಸಿ ನಾವು ಕೌಂಟ್ ಮಾಡಿ ಸರಾಸರಿ ಮಾಡಿರ್ತೀವಿ. ಮಂಡ್ಯದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಆಗಿದೆ. ನಾನು ಮಧ್ಯಾಹ್ನ ಕೂಡ ಹೇಳ್ತಾ ಇದ್ದೆ, ಮಂಡ್ಯದಲ್ಲಿ ಯಾವಾಗಲೂ ಮಧ್ಯಾಹ್ನ ಟೈಮ್ ಕಡಿಮೆ ಇರುತ್ತಪ್ಪ, ಸಂಜೆ ವೇಳೆಗೆ ಎಂಬತ್ತು ಎಂಬತ್ತೆರಡು ಎಂಬತ್ತೈದು ದಾಟಿಸ್ಬಿಡ್ತಾರೆ ಅವರು ಅಂಥೇಳಿ. ಅದೇ ರೀತಿ ಮಂಡ್ಯ ಇದೀಗ ಓವರ್ಟೇಕ್ ಮಾಡಿದೆ ದಕ್ಷಿಣ ಕನ್ನಡವನ್ನು. ಪ್ರಾಬಬಲಿ ಎಪ್ಪತ್ತೈದು ಪರ್ಸೆಂಟ್ ವೋಟಿಂಗ್ ಆಗಿದೆ. ಸಂಜೆ ಆಗ್ತಾ ಆಗ್ತಾ ಮಂಡ್ಯ ಕಡೆಗೆ ಬನ್ನಿರಿ ಓಟ್ ಹಾಕ್ಬಿಟ್ಟು ಬರೋಣ ಅಂತ ಹೊರಟಿರ್ತಾರೆ. ಬೆಂಗಳೂರು ಕೇಂದ್ರ ನಲವತ್ತೆಂಟು ಪಾಯಿಂಟ್ ಆರು ಒಂದು ಪರ್ಸೆಂಟ್. ಇನ್ನು ದಕ್ಷಿಣ ಕನ್ನಡ ಎಪ್ಪತ್ತೊಂದು ಪಾಯಿಂಟ್ ಎಂಟು ಮೂರು, ಮಂಡ್ಯಕ್ಕೆ ಕಾಂಪಿಟೇಷನ್ ಕೊಡ್ತಾ ಇದೆ. ಮಂಡ್ಯ ಎಪ್ಪತ್ತೈದು ಪರ್ಸೆಂಟ್ ಇದೆ. ಹಾಸನದಲ್ಲಿ ಎಪ್ಪತ್ತೆರಡು, not bad, ಜಾಸ್ತಿ ಆಗಬೇಕು ಇನ್ನೂ ಕೂಡ ಇದೆ, ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಆಗಬೇಕು. ಚಾಮರಾಜನಗರ ಅರವತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಪರ್ಸೆಂಟು, ಮಂಡ್ಯ ಎಪ್ಪತ್ನಾಲ್ಕು, ಮೈಸೂರು ಅರವತ್ತೈದು ಪಾಯಿಂಟ್ ಎಂಟು ಐದು ಪರ್ಸೆಂಟ್, ಉಡುಪಿ ಚಿಕ್ಕಮಗಳೂರು ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು, ತುಮಕೂರು ಎಪ್ಪತ್ತೆರಡು ಪಾಯಿಂಟ್ ಒಂದು ಸೊನ್ನೆ, ಕೋಲಾರ ಎಪ್ಪತ್ತೊಂದು ಪಾಯಿಂಟ್ ಎರಡು ಆರು, ಚಿಕ್ಕಬಳ್ಳಾಪುರ ಎಪ್ಪತ್ತು ಪಾಯಿಂಟ್ ಒಂಬತ್ತು ಏಳು, ಬೆಂಗಳೂರು ರೂರಲ್ ಅಥವಾ ಗ್ರಾಮಾಂತರ ಅರವತ್ತೊಂದು ಪಾಯಿಂಟ್ ಏಳು ಎಂಟು ಪರ್ಸೆಂಟು, ಬೆಂಗಳೂರು ಉತ್ತರ ಬಹಳ ಕಡಿಮೆ ಐವತ್ತು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್, ಬೆಂಗಳೂರು ದಕ್ಷಿಣ ನಲವತ್ತೊಂಬತ್ತು ಪಾಯಿಂಟ್ ಮೂರು ಏಳು, ಬೆಂಗಳೂರು ಕೇಂದ್ರ ನಲವತ್ತೆಂಟು ಪಾಯಿಂಟ್ ಆರು ಒಂದು, ಚಿತ್ರದುರ್ಗ ಅರವತ್ತೇಳು ಪರ್ಸೆಂಟ್ ವೋಟಿಂಗ್ ನಡೆದಿದೆ.
ಸೆವೆಂಟಿ ಏಟ್ ಹಾಕಿದ್ದೀವಲ್ಲ ಸರ್.
ಲೇಟೆಸ್ಟ್ ಇದು ಲೇಟೆಸ್ಟ್ ಐದು ಗಂಟೆಯವರೆಗಿನ ಮತದಾನದ ಪ್ರಮಾಣವನ್ನು ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀವಿ. ಇದು ನಿಮಗೆ ಚೇಂಜ್ ಆಗ್ತಾ ಇರುತ್ತೆ, ಮಾಹಿತಿ ಬಂದಂತೆ ಬಂದಂತೆ ಸ್ವಲ್ಪ ಚೇ ಫ್ಲಿಪ್ ಆಗುತ್ತೆ ಇದು. ಹಾಸನ ನೋಡಿ ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಆಗಿದೆ ಐದು ಗಂಟೆ ವೇಳೆಗೆ. ಇನ್ನು ಚಾಮರಾಜನಗರ ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು. ಎಲ್ಲವನ್ನು ಕೂಡ ನಾನು ಐದು ಗಂಟೆ ಒಳಗಡೆ ಆಗಿರುವ ಶೇಕಡಾವಾರು ಮತದಾನ ಲಾಸ್ಟ್ ಒನ್ ಅವರಲ್ಲಿ ಬಿಗ್ ಟರ್ನ್ಔಟ್ ಆದರೆ ಒಳ್ಳೆಯದು, ಚೆನ್ನಾಗಿರುತ್ತೆ ಅದು. ಮಂಡ್ಯದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಏಳು, ಹತ್ತತ್ರ ಎಪ್ಪತ್ತೈದು ಪರ್ಸೆಂಟ್ ಅಂತ ಅಂದ್ಕೊಳ್ಳಿ. ಮೈಸೂರು ಕೊಡಗು ಅರವತ್ತೈದು ಪಾಯಿಂಟ್ ಎಂಟು ಐದು, ಅಂದರೆ ಒಂದು ಅರವತ್ತಾರು ಪರ್ಸೆಂಟ್ ಅಂತ ಕನ್ಸಿಡರ್ ಮಾಡೋಣ. ಉಡುಪಿ ಚಿಕ್ಕಮಗಳೂರು ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು ಸುಮಾರಾಗಿದೆ ಅಲ್ಲೂ ಕೂಡ, not bad. ಎಪ್ಪತ್ತೊಂದು ಪಾಯಿಂಟ್ ಎರಡು ಆರು ಎರಡು ಒಂದು ಇರಬಹುದು, ಇರಲಿ ಎರಡು ಆರು ಕೋಲಾರದಲ್ಲಿ. ಚಿಕ್ಕಬಳ್ಳಾಪುರ ಎಪ್ಪತ್ತು ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟು. ಬೆಂಗಳೂರು ಗ್ರಾಮಾಂತರ ಕಡಿಮೆ, ಕಂಪೇರ್ ಮಾಡಿದ್ರೆ ಬಹಳ ಬಹಳ ಕಡಿಮೆ ಇದೆ. ಬೆಂಗಳೂರು ಗ್ರಾಮಾಂತರದ ಕಥೆ ಏನು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಗ್ರಾಮಗಳ ಭಾಗದವು ಮತ ಚೆನ್ನಾಗಿ ನಡೆಯುತ್ತೆ. ಆದರೆ ಬೆಂಗಳೂರು ಗ್ರಾಮಾಂತರ ಅಂತ ಬಂದಾಗ ಇದು ಸಿಟಿಗೆ ಹೊಂದಿಕೊಂಡಂತೆ ಕೂಡ ಇರುತ್ತಲ್ಲ ಬೆಂಗಳೂರಿಗೆ, ಆ ಭಾಗದಲ್ಲಿ ಸ್ವಲ್ಪ ನೀರಸ ಪ್ರತಿಕ್ರಿಯೆಗಳಿರ್ತವೆ. ಚಾಮರಾಜನಗರ ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು ಪರ್ಸೆಂಟ್, ಬೆಂಗಳೂರು ಗ್ರಾಮಾಂತರ ಯಾಕೋ ಕಡಿಮೆ ಆಯಿತು ಬೇರೆ ಲೋಕಸಭಾ ಕ್ಷೇತ್ರಗಳನ್ನು ಕಂಪೇರ್ ಮಾಡಿಕೊಂಡಾಗ. ಚಿಕ್ಕಮಗಳೂರಿನಲ್ಲಿ ನವವಧು ಬಂದು ಮತದಾನವನ್ನು ಮಾಡಿದ್ದಾರೆ. ಹಸೆಮಣೆ ಏರುವ ಮುನ್ನ, ಮಂಗಳಸೂತ್ರವನ್ನು ಹಾಕೊಳ್ಳೋ ಮುನ್ನ, ಕಟ್ಟಿಸ್ಕೊಳ್ಳೋ ಮುನ್ನ ವಧು ಬಂದು ಏನು ಮಾಡಿದ್ದಾರೆ, ವೋಟ್ ಮಾಡಿದ್ದಾರೆ. ಮೂಡಿಗೆರೆ ತಾಲೂಕಿನ ಕುಂದೂರು ಮತ ಕೇಂದ್ರಕ್ಕೆ ಬಂದು ವೋಟ್ ಹಾಕಿದ್ದಾರೆ. ಮೂಡಿಗೆರೆಯಲ್ಲಿ ಮದುವೆಗೆ ಹೋಗೋಕ್ಕೆ ಮುಂಚೆ ವೋಟ್ ಇದೆ, ನಾನು ವೋಟ್ ಹಾಕ್ಬಿಟ್ಟೇ ಬರ್ತೀನಿ ಹಸೆಮಣೆಗೆ ಅಂಥೇಳಿ, ಮಂಗಳಸೂತ್ರ ಆಮೇಲೆ ಕಟ್ಟಿಸ್ಕೋತೀನಿ ಅಂತ ಹೇಳಿ ಬಂದು ಅವರು ವೋಟ್ ಮಾಡಿದ್ದಾರೆ.
ಓಟಿಂದ ನಿಕ್ ಬಾ, ಎಲ್ಲ ಒಂದ್ಸಲ ಓಟಿಂದ ನಿಕ್ ಬಾ. ಓಟಿದ್ದಾರೆಲ್ಲ ಬಂದು ನಿಂತ್ಕೊಳ್ಳಿ. ಅಲ್ಲ, ಸಾಲು ಹಂಗೆ ನಿಂತ್ಕೊಳ್ಳಿ.
ಎಂಬತ್ತಾರು. ಎಂಬತ್ತಾರು. ಎಂಟುನೂರ ಎಂಬತ್ತಾರು. ಎಂಬತ್ತಾರು.